ಹಾಯ್ ಫ್ರೆಂಡ್ಸ್, ಇನ್ನು ನಿನ್ನೆದೇ ವ್ಲಾಗ್ ಕಂಟಿನ್ಯೂ ಮಾಡ್ಲತ್ತೀನಿ. ಅಮ್ಮು ಸ್ಕೂಲಿಂದ ಬಂದಿದ ಮೇಲೆ ಅವಳು ಹೋಮ್ವರ್ಕ್ ಅವಳೆ ಆಕಿನೇ ಮಾಡ್ಕೊಲತ್ತಾಳ. ಅಂದ್ರೆ ಮಲ್ಟಿಪ್ಲಿಕೇಶನ್ ಅದ ಮ್ಯಾಥಮೆಟಿಕ್ಸ್ ಹೋಮ್ವರ್ಕ್ಸು. ಒಂದು ಡೈಲಿ 2 ಇಲ್ಲ 3 ಹೋಮ್ವರ್ಕ್ಸ್ ಬರ್ತಾವೆ, ಅದ್ರೊಳಗೆ ಆಕಿನೇ ಮಾಡ್ಕೋತಾಳೆ. ಬಟ್ ನಾನು ಕುಂತು ಸ್ವಲ್ಪ ಏನರ ತಪ್ಪಿದ್ರೆ ಹೇಳ್ಕೊಡ್ತೀನಿ. ಅದ್ರ ಸಲುವಾಗಿ ಆಕಿ ಯಾವ ಥರ ಮಾಡ್ಲತ್ತಾಳ ಅಂತ ಒಂದು ಸರ್ತಿ ನೋಡ್ಕೊಂಡು ಬರ್ರಿ.
6, 5, 6, 60, 60 plus 7 1 7, 56, 7, 8, 1, 2, 12, 6, 6 1 6, 6 2 12, 6 3 18, 6 4 25, 6 5 30, 3, 0, 8, 9, 9, 7 1 7, 7 2 14, 7 3 21, 2, 1, 21, 7 1 7, 7 2 14, 7 3 25, 7 4 28, 7 5 35, 7 6 42, 4, 2, 4, 3, 44, 44, 4 here and 4 here, 44, 44.
ಅಂದರೆ ನೋಡ್ಲತ್ತೀರಲ್ವ ಯಾವ ಥರ ಮಾಡ್ಲತ್ತಾಳ ಅಮ್ಮು ಹೋಮ್ವರ್ಕ. ಅದು ಭೀ ಗುಣಾಕಾರ. ಆ್ಯಕ್ಚುಲಿ ಆಕಿಂದು ಎಡಿಷನ್ ಮಾಡೋದು, ಸಬ್ಸ್ಕ್ರಿಪ್ಷನ್ ಮಾಡೋದು, ಕಳೆಯೋದು, ಕೂಡ್ಸೋದು ಮತ್ತು ಎರಡು ಮುಗ್ದಾವ. ಈಗ ಗುಣಾಕಾರಕ್ಕೆ ಬಂದಾಳ, ಅಂದ್ರೆ ಮಲ್ಟಿಪ್ಲಿಕೇಶನ್ ಮಾಡೋದು. ಇನ್ನು ಅದೆಲ್ಲ ಫುಲ್ ಆಕಿನೇ ಮಾಡ್ಕೊಲತ್ತಾಳ. ಇನ್ನು ಒಂದಿನ ಕ್ಲಾಸ್ನಾಗ ಅಷ್ಟೇ ಆಕಿಗೆ ಮಲ್ಟಿಪ್ಲಿಕೇಶನ್ ಹೆಂಗೆ ಮಾಡ್ಬೇಕಂತ ಹೇಳ್ಯಾರ. ಬಟ್ ನಾನೇನು ಹೇಳಿಲ್ಲ ಆಕಿಗೆ. ಆ್ಯಕ್ಚುಲಿ ಎಡಿಷನ್ ಸಬ್ಸ್ಕ್ರಿಪ್ಷನ್ ಬೇಕಾದ್ರೆ ನಾನು ಮನೆಗೆ ಭೀ ಹೇಳ್ಕೊಟ್ಟಿದ್ದೆ ಸ್ಟಾರ್ಟಿಂಗ್ದಾಗ. ಈಗ ಒಂದು ಸರ್ತಿ ಆಕಿಗೆ ಮಾಡ್ಲಕ್ಕೆ ಬಂತಲ್ವ, ಕಂಟಿನ್ಯೂ ಆಕಿನೇ ಮಾಡ್ಕೋತಾಳೆ. ಹಾಗಾಗಿ ಆಕಿ ಮಾಡ್ಲತ್ತೇಳು. ಇನ್ನು ಈ ಕಡೆ ಜಾನು ಭೀ ಏನಂತಾರೆ ಆಕಿಂದು ಕೆಲಸ ಆಕಿ ಅಂದ್ರೆ ಆಕಿ ಬರ್ಲತ್ರ ಈಕಿ ಭೀ ಈ ಕಡೆ ಸ್ಟಾರ್ಟ್ ಮಾಡ್ತಾಳೆ, ಏನರ ಬರ್ಕೊಲ್ಲಕ್ಕಾಗಲಿ ಏನೇ ಮಾಡ್ಲಕ್ಕಾಗಲಿ. ಆ್ಯಕ್ಚುಲಿ ಆಕಿ ಈಗ ಒಂದು ಸ್ವಲ್ಪ ಅದರಿಂದ ಹಿಡ್ದು ಸ್ಕೂಲಿಗೆ ಹಾಕಬೇಕಂತ ಡಿಸೈಡ್ ಆಗಿದ್ದೆ ನಾನು. ಹಾಗಾಗಿ ಆಕಿ ಭೀ ಅವಾಗಿನ ಹಿಡ್ದು ಸ್ವಲ್ಪ ಬರೆಯೋದ್ರಾಗಲಿ ಓದೋದ್ರಾಗಲಿ ಇಂಟ್ರೆಸ್ಟ್ ತೋರಿಸ್ಲತ್ತಾಳ ಜಾನು. ಹಾಗಾಗಿ ಆಕಿ ಭೀ ಏನರ ಒಂದೊಂದು ಬರ್ಕೋತ ಕೂಡ್ತಾಳೆ. ಈ ಕಡೆ ಅಮ್ಮು ಹೋಮ್ವರ್ಕ್ ಮಾಡ್ಲತ್ತರು. ಇನ್ನು ಆ ಕಡೆ ಅಮ್ಮು ಮ್ಯಾಥಮೆಟಿಕ್ಸ್ ಮುಗ್ದಿತ್ತು. ಇನ್ನು ಮ್ಯಾಥಮೆಟಿಕ್ಸ್ ಆಗೋದು ಬೇರೆದು ಬರಿಲಾಕಂತ ಕೊಟ್ಟು, ತೆಲುಗು ಬರಿಲಾಕ ಕೊಟ್ಟು, ನಾನು ಈ ಕಡೆ ದೋಸೆ ಹಿಟ್ಟು ಅಂದ್ರೆ ಹೆಸ್ರದ್ದು ರುಬ್ಕೊಂಡಿದ್ದಲ್ವ, ಹೆಸರು ಅಕ್ಕಿ ಅದ್ರದ್ದು ದೋಸೆ ಹಾಕ್ಕೊಡಮಿ ಅಂದ್ರೆ ಸ್ನ್ಯಾಕ್ಸ್ಗೆ ಅಂತಂದು. evening ಸ್ನ್ಯಾಕ್ಸು ಸ್ಕೂಲಿಂದ ಬಂದಿದ್ಮೇಲೆ ಫಸ್ಟ್ ಆ ಕಡೆ ಫ್ರೆಶ್ ಅಪ್ ಆಗಿ ಹೋಮ್ವರ್ಕ್ ಅದು ಮಾಡ್ಕೊಂಬತನ ನಾನು ಈ ಕಡೆ ಏನರ ಪ್ರಿಪೇರ್ ಮಾಡ್ತೀನಿ. ಇನ್ನು ಇಲ್ಲಿ ಹೋದ್ರೆ ಒಂದೊಂದು ದಿನ ಹಣ್ಣು ಹಂಪಲು ಇದ್ದರು ಇಲ್ಲ ಬಿಸ್ಕೆಟ್ ಅದು ಇದ್ದರು ಅವೇ ಕೊಡ್ತೀನಿ. ಹಾಗಾಗಿ ಇವತ್ತು ಹೆಂಗೆ ಭೀ ಡೈಲಿ ಅವೇ ಆಗ್ಲತ್ತವ ಅಂತಂದು ಇವತ್ತು ಏನರ ಮಾಡಬೇಕು ಅಂತಂದು ದೋಸೆ ಹಾಕಿದ್ದೆ. ಹೆಂಗೆ ಭೀ ಹೆಸರು ನೆಂದಿವು ಅಂತಂದು ಅದ್ರದ್ದು ದೋಸೆ ಹಾಕ್ಲತ್ತೀನಿ. ಒಂದು 3 ದೋಸೆ ಇಬ್ರಿಗೆ ದೋಸೆ ಹಾಕ್ಲತ್ತೀನಿ. ಅಂದ್ರೆ ಜಾನು ಭೀ ತಿಂತಾಳೆ ಹಾಗಾಗಿ.
ಇನ್ನು ಅವರಿಬ್ರಿಗೆ ಏನಪ್ಪ ಅಂದ್ರೆ ದೋಸೆದ ಮೇಲೆ ಈ ಥರ ಕ್ಯಾರೆಟು ಹಾಕಿ, ಅಂದ್ರೆ ಗೀಚಿ ಕ್ಯಾರೆಟ್ ಕಂಪಲ್ಸರಿ ಹಾಕೋರ ತಿಂತಾರೆ. ಇನ್ನು ನಾನು ಚಟ್ನಿ ಮಾಡಿರಲಿಲ್ಲ, ಅವರಿಬ್ಬರೇ ತಿಂತಾರೆ ಹೆಂಗೆ ಭೀ, ಯಾಕಂದ್ರೆ ನಾವು ಭೀ ಲೇಟ್ ಮಾಡಿ ಎದ್ದಿದ್ದೇವೆ, ಹಾಂ ಅಂದ್ರೆ ಲೇಟ್ ಮಾಡಿ ಊಟ ಮಾಡಿದ್ದೇವೆ ನಾನು ನಮ್ಮ ಮನೆಯವರು. ನಮಗೇನು ಅಷ್ಟೊಂದು ಹಸಿವು ಇಲ್ಲ ಏನಿಲ್ಲ, ಅಂದ್ರೆ evening ಅಲ್ವಾ ಸ್ನ್ಯಾಕ್ಸು, ಮತ್ತು ನೈಟ್ ಊಟ ಮಾಡೋದಿರ್ತದೆ ಅವರಿಬ್ಬರಿಗೆ ಅಂತಂದು ಒಂದು 3 ದೋಸೆ ಹಂಗೆ ಹಾಕಿದ್ದೆ. ಆದರೂ ಕೂಡ ಚಟ್ನಿ ಮಾಡಿರಲಿಲ್ಲ ಏನಿಲ್ಲ. ಅದಕ್ಕೆ ನಾನು ಏನು ಮಾಡಿನಪ್ಪ ಅಂದ್ರೆ ಮೊಸರಿತ್ತು ಮನ್ಯಾಗ, ಹಾಗಾಗಿ ಮೊಸ್ರು ಕೂಡ ತಿಂತಾರೆ ಅಂತಂದು ಅದಕ್ಕೆ ನಾನು ಸ್ವಲ್ಪ ಪ್ಲೇನ್ ಆಗಿದ್ರು ಭೀ ಓನ್ಲಿ ದೋಸೆ ತಿನ್ನು ಅಂದ್ರೆ ಭೀ ತಿಂಬಲ್ಲಲ್ವ, ಹಾಗಾಗಿ ಕ್ಯಾರೆಟ್ ಹಾಕಿ ಮಾಡ್ಲತ್ತಿದ್ದೆ ದೋಸೆಗೆ. ಇನ್ನು ಈ ಥರ ಇದ್ರೂ ಭೀ ಸ್ವಲ್ಪ ಓನ್ಲಿ ದೋಸೆ ಕೊಟ್ಟರು ಭೀ ತಿಂತಾರೆ ಕ್ಯಾರೆಟ್ ಇತ್ತು ಅಂದ್ರೆ. ಇಲ್ಲಾಂದ್ರೆ ಈಗ ಮೊಸ್ರು ಭೀ ಅದ, ಚಟ್ನಿ ಇಲ್ಲದ್ರ ಭೀ ಇತ್ತು, ಸಾಂಬಾರು ಭೀ ಮಾಡಿದ್ದೆ, ಸಾಂಬಾರಿತ್ತು, ಬಟ್ ಅವರು ವಲ್ಲ ಮೊಸರೇ ಕೊಡು ಅಂತಂದರು. ಹಾಗಾಗಿ ಮೊಸರು ಮಾಡಿ ಅಂದ್ರೆ ಮೊಸರಿತ್ತು ಮನ್ಯಾಗ, ಅದ್ರದ್ದು ಕೂಡ ದೋಸೆ ಕೊಡ್ಬೇಕಂತಂದು ದೋಸೆ ರೆಡಿ ಮಾಡ್ಲತ್ತೀನಿ. ಇನ್ನು ಈ ಥರ ಏನರ ಕ್ಯಾರೆಟ್ ಅಂದ್ರೆ ಮಕ್ಳಿಗೆ ತಿಂತಾರ ಅಂತಂದ್ರೆ ಸ್ವಲ್ಪ ಮಾಡ್ಲಕ್ಕೆ ಭೀ ನನಗೆ ಇಂಟ್ರೆಸ್ಟು, ಬಟ್ ಇಷ್ಟು ದಿನ ಸ್ವಲ್ಪ ಇಂಟ್ರೆಸ್ಟ್ ಎಲ್ಲ ಹೋಗಿತ್ತು, ಹಾಗಾಗಿ ಮಾಡಿರಲಿಲ್ಲ. ಅವ್ರಿಗೆ ಏನು ಭೀ ಸ್ನ್ಯಾಕ್ಸ್ ಮಾಡಿರಲ್ಲ, ನಮ್ಮ ಮನೆಯವ್ರು ಭೀ ಅಲ್ಲ ಥರ ಸ್ನ್ಯಾಕ್ಸ್ ಏನೂ ಮಾಡಲಾಗಿದೆ ಮನ್ಯಾಗ ಅಂತಂದು ಏನೋ ಮಾಡಬೇಕು ಈಗಿನ ಹಿಡ್ದು ಕಂಟಿನ್ಯೂ. ಇನ್ನು ಈ ಕಡೆ ಮಾಡ್ಕೊಂಡು ಬಂದು ದೋಸೆಗಳು ಮತ್ತು ಮಾಡ್ಕೊಂಬಂದು ಅದ್ರ ಕೂಡ ಮೊಸ್ರು ತೊಗೊಂಡು ಬಂದು ಇವರಿಬ್ರಿಗೆ ನಾನೇ ತಿನ್ನಿಸ್ಲತ್ತೀನಿ ಆ್ಯಕ್ಚುಲಿ. ಯಾಕಂದ್ರೆ ನಮ್ಮ ಅಮ್ಮು ಏನಪ್ಪ ಅಂದ್ರೆ ಮ್ಯಾಥಮೆಟಿಕ್ಸು, ಇಂಗ್ಲೀಷು ಇದ್ರೊಳಗೆ ಪರ್ಫೆಕ್ಟ್ ಆಳ. ಹಿಂದಿ ಬರಿ ಅಂದ್ರೆ ಭೀ ಹಿಂದಿ ಭೀ ಕರೆಕ್ಟು ಜಲ್ದಿ ಜಲ್ದಿ ಬರಿತಾಳೆ. ಬಟ್ ಏನಪ್ಪ ಅಂದ್ರೆ ತೆಲುಗು ಬರಿ ಅಂದ್ರೆ ಒಂದು ಸ್ವಲ್ಪ ಸ್ಲೋ ಮಾಡ್ತಾಳೆ. ಯಾಕಂದ್ರೆ ತೆಲುಗು ಸ್ವಲ್ಪ ಡಿಫ್ರೆಂಟ್ ಇರ್ತದೆ. ಈಗ ನಾನು ಏನರ ತಪ್ಪಿತ್ತು ಅಂದ್ರೆ ಏನರ ಹಾಕ್ಲಕ್ಕೆ ಹೋದೆ ಅಂದ್ರೆ ಭೀ ನನ್ಗೆ ತೆಲುಗು ಬರಲ್ಲ, ಕನ್ನಡ ಬರ್ತದೆ. ಆ್ಯಕ್ಚುಲಿ ನಾವು ಏನು ಓದಿರ್ತೇವಲ್ವ ಅದೇ ಬರ್ತದಲ್ವ. ನನಗೂ ಆ್ಯಕ್ಚುಲಿ ತೆಲುಗು ಅಷ್ಟೊಂದು ಅಂದ್ರೆ ಬರ್ತಿರಲಿಲ್ಲ. ಈಗೂ ನಮ್ಮ ಅಮ್ಮ ಓದಿಸೋ ಸಲುವಾಗಿ ನನಗೆ ಭೀ ಹೊಂಟದ ತೆಲುಗು ಬರಿಲಕ್ಕಾಗಲಿ ಓದ್ಲಕ್ಕಾಗಲಿ. ಹಾಗಾಗಿ ಪೂರ್ತಿ ಟಫೇ ಇತ್ತು ಅಂದ್ರೆ ನಾನು ನಮ್ಮ ಓನರ್ ಬಳಿ ಕಳಿಸ್ಕೊಡ್ತೀನಿ. ನಮ್ಮದು ಜಾನು ಅಮ್ಮಂದು ಆಂಟಿ ಇರ್ತಾರಲ್ವ, ಅವ್ರ ಬಳಿ ಕೊಟ್ಟು ಕಳಿಸ್ತೀನಿ, ಅವ್ರು ಓದಿಸ್ತಾರೆ ತಾನೇ ಆಕಿಗೆ ಅಂತಂದು. ಏನರ ಟಫ್ ಇತ್ತು, ಸ್ವಲ್ಪ ದೊಡ್ಡದೇ ಓದೋದಿತ್ತು ಅಂದ್ರೆ, ಥೋಡೆ ಥೋಡೆ ಇತ್ತು ಅಂದ್ರೆ ನಾನು ಓದಿಸ್ತೀನಿ, ಇಲ್ಲಾಂದ್ರೆ ಸ್ವಲ್ಪ ಅವ್ರ ಬಳಿ ಕೊಟ್ಟು ಕಳಿಸ್ತೀನಿ. ಇನ್ನು ಈ ಕಡೆ ಆಕಿಗೆ ಏನಪ್ಪ ಅಂದ್ರೆ ತೆಲುಗು ಬರಿಬೇಕು ಅಂದ್ರೆ ಸ್ವಲ್ಪ ನಿಧಾನ್ವಾಗಿ ಮಾಡ್ತಾಳೆ. ಹಾಗಾಗಿ ನೀ ಬರಿ ಫಸ್ಟ್, ಅದಕ್ಕೆ ನಾನು ಫಸ್ಟ್ ಈಜಿ ಇದ್ದಿದ್ದು ಹೋಮ್ವರ್ಕ್ ಬರೆಸ್ತೀನಿ, ಹಾರ್ಡ್ ಇರ್ತಾವಲ್ವ ಆ ಹೋಮ್ವರ್ಕು ಲಾಸ್ಟಿಗೆ ಬರೆಸ್ತೀನಿ. ಹಾಗಾಗಿ ಇನ್ನು ಏನಪ್ಪ ಅಂದ್ರೆ ಇದ್ರೊಳಗೆ ಡ್ಯಾನ್ಸ್ ಕ್ಲಾಸಿಗೆ ಭೀ ಹೋಗೋದಿರ್ತದೆ ಆಕಿ 5:30ಗೆ ಹಂಗೆ ಹೋಗೋದಿರ್ತದೆ. ಹಾಗಾಗಿ ಬರೋದು 4ಕ್ಕೆ ಬರ್ತಾಳೆ, 5:30 ತನಕ ಒಂದು ಗಂಟೆದಾಗ ಆಕಿಂದೆಲ್ಲ ಕೆಲಸ ಆಗಬೇಕು. 1-1.5 ಗಂಟೆದಾಗ ಆಯಿತು ಅಂದ್ರೆ ಆಕಿ ಹೋಮ್ವರ್ಕ್ ಮುಗಿಸ್ಕೊಂಡು ಮತ್ತು ಯೂನಿಫಾರ್ಮ್ ಹಾಕ್ಕೊಂಡು ತಿಂದು ಗಿಟ್ಟು ಹೋಗ್ಬೇಕಲ್ವ. ಹಾಗಾಗಿ ಡ್ಯಾನ್ಸ್ ಕ್ಲಾಸ್ ಆದಂಥ ಯೂನಿಫಾರ್ಮ್ ಡೈರೆಕ್ಟ್ ಫ್ರೆಶ್ ಅಪ್ ಆಗೋದು, ಡ್ಯಾನ್ಸ್ ಯೂನಿಫಾರ್ಮ್ ಹಾಕ್ಕೊಂಡು ಹೋಮ್ವರ್ಕ್ ಬರೀತಾಳೆ. ಇನ್ನು ನಾನು ಈ ಕಡೆಯಿಂದ ಸ್ನ್ಯಾಕ್ಸ್ ಇದ್ರೂ ಭೀ ರೆಡಿ ಮಾಡ್ಕೋತಾ ಇರ್ತೀನಿ.
ಇನ್ನು ನಮ್ಮ ಜಾನು ಬಲೂನ್ ತೊಗೊಂಡು ಆಡ್ಲತ್ತೇಳು. ಆ ಬಲೂನು ಫಟ್ ಅಂತ ಒಡೆದೋಯ್ತು. ಅಂದ್ರೆ ನಾನು ಹೇಳತ್ತೀನಿ ಆಕಿಗೆ, ಸೀದಾ ಕೂಡು, ಸೀದಾ ಕುಂತು ತಿನ್ನು ಅಂದ್ರೆ ಕೇಳಿಲ್ಲ. ಹಾಗಾಗಿ ಆಕಿಂದು ಬಲೂನ್ ಫಟ್ ಅಂತು. ಅದ್ರ ಸಲುವಾಗಿ ನಾವು ಇಲ್ಲ ಒಡೆದೋಗಿಲ್ಲ ಇದು. ಆ್ಯಕ್ಚುಲಿ ಅಮ್ಮಂದು ಬಲೂನ್ ಬೇಕೇ ಬೇಕು, ಬೇಕೇ ಬೇಕಂದ್ರೆ ಫುಲ್ ಒಂದು ಪ್ಯಾಕೆಟೇ ತಂದಿಟ್ರ ನಮ್ಮ ಮನ್ಯಾಗ.
ಬಾ ಮಾಡ್ಲಿ.
ನನ್ನ ಮಕ್ಕಳು ಏನಂದ್ರೆ ದೊಡ್ಡ ದೊಡ್ಡ ಏನೂ ಕೇಳಲ್ಲ, ಸಣ್ಣ ಸಣ್ಣ ಬಲೂನು ಅದು ಇರ್ತದೆ ನೋಡಿರಿ ನಿರ್ಮದ ನಾವೆಲ್ಲ ನಿರ್ಮ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಒಬ್ರು ಬಲೂನ್ ಹೆಂಗೆ ಬರ್ತದೆ ನೋಡಿರಿ, ಆ ಥರ ಅವು ಲಿಕ್ವಿಡು ಆ ಥರ ಕೇಳ್ತಾರೆ.
ತಗೋರ್ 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 ಕೈ.
ಇನ್ನು ಅದು ಭೀ ಲಿಕ್ವಿಡ್ ಭೀ ಫುಲ್ಲು ತಂದು ಇಟ್ಟಿದ್ದೇವೆ ಮನ್ಯಾಗ.
ನೀ ಬರೀ ನೋಡ, ನೀ ಬರೀ ನೋಡ, ನಾ ಎಲ್ಲ ತಿನ್ನಿಸ್ತೀನಿ, ಬರೀ ನೀ.
ಆ್ಯಕ್ಚುಲಿ ಅದು ಇವ್ರು ಆಡಿಲ್ಲ, ಇದೇ ಥರ ಬ್ಯುಸಿಯಾಗಿ ಕೊಟ್ಟರು.
ಏಯ್ ಏನು ಹಂಗೆ ಮಾಡ್ಬಾರ್ದು ಅದು.
ಏನಪ್ಪ ಅಂದ್ರೆ ಮಷಿನ್ ತಂದಾರ ನಮ್ಮ ಮನೆಯವರು. ಆ ಮಷಿನ್ ಕೊಟ್ಟೇವಿ
ಏನಾಗ್ಯದ?
ಇದು ಕಾಲಿರ್ಬೇಕು ಪಟ್ಟಿಗಳು.
ಅಂದ್ರೆ ಅದು ಒಯ್ದು ಒಂದು ಸರ್ತಿ ನೀರಾಗ ಎದ್ದಾರ.
ಇದು ಇದ್ರ ಆಡಕ್ಕೆ ಇಲ್ಲಿರ್ಬೇಕು, ಇಲ್ಲಿಗೆ ಇರ್ಬೇಕು ಇದು.
ಅವಾಗ ನೋಡಿದ್ರೆ ಮಷಿನ್ ಆನ್ ಆಗಲಾಗ್ಯದ. ಹಾಗಾಗಿ ಆ ಲಿಕ್ವಿಡು ಡೇಟ್ ಆಗಿ ಹೋಗ್ಯದ, ಅಲ್ಲಿ ಬಲೂನ್ಸ್ ಬರಲಾಗ್ಯವ.
ಇದ್ರ ಮ್ಯಾಗ ಲೋಡ್ ಬೀಳಲ್ಲ. ಇದ್ರ ಮ್ಯಾಗ ಪಟ್ಟಿ ಮ್ಯಾಗ, ಇದ್ರ ಪಟ್ಟಿ ಮ್ಯಾಗ ಲೋಡ್ ಬೀಳಲ್ಲ.
ಹಾಗಾಗಿ ಅದು ಭೀ ಅಲ್ಲೇ ಕುಂತದ. ಆಡಲಿ ಅಂತ ಕೊಟ್ರೆ ಖರಾಬ್ ಮಾಡ್ತಾರೆ.
ಇದು ಸ್ಲಿಪ್ ಆಯ್ತದ. ಹಿಂಗಿತ್ತಂದ್ರಲ್ಲ, ಸ್ಲಿಪ್ ಆಯ್ತಾಗ.
ಹಾಗಾಗಿ ಇಲ್ಲೋದ್ರೆ ನಾವು ಕಂಪಲ್ಸರಿ ಅಲ್ಲಿ ಇರಬೇಕಾಯ್ತದ.
ಸ್ಲಿಪ್ ಆಗಲ್ಲ, ಲೋಡ್ ಬೀಳ್ತದ.
ಇವರಿಬ್ಬರು ಆಡ್ಲತ್ತರಂತೂ. ಇನ್ನು ಈ ಕಡೆ ಅವರು ಅಮ್ಮುಜ್ಜ ಆ ಕಡೆ ಬರತನ, ಈ ಕಡೆ ಜಾನು ಭೀ ಆಟ ಆಡ್ಕೊತ ಇಬ್ರಿಗೆ ತಿನ್ನಿಸ್ದೆ.
ಮೊದಲೇ ಮುಂಚೆನೇ ಆಯ್ತು ಇದು.
ಆ್ಯಕ್ಚುಲಿ ಹೇಳ್ದೆ, ಇದು ದೋಸೆ ಅದಲ್ವ, ಹೆಸ್ರು
ಹೆಂಗೆ
ಏನು ಸೀಳಕ್ರ ಎಲ್ಲಿ ತೆಗ್ದೆ, ಮೊನ್ನೆ ತೆಗ್ದೆ, ಅಲ್ಲೇ ಇಟ್ಟಿದೆ ಅದಕ್ಕೂ.
ಬ್ಯಾಳೆ ಹೆಸ್ರಿನ ದೋಸೆ ಚಟ್ನಿ ಕನ್ನ ಮೊಸ್ರಿಗೆ ಎಷ್ಟು ಸೂಪರ್ ಹತ್ಲತ್ತಿತ್ತು ಅಂದ್ರೆ ಮೊಸ್ರು ಭೀ ಅಂದ್ರೆ ಪ್ಲೇನ್ ಇಲ್ಲ, ಅದ್ರಾಗ ಉಳ್ಳಾಗಡ್ಡಿ ಮತ್ತು ಕ್ಯಾರೆಟು ಕಟ್ ಮಾಡಿ ಕೊತ್ಮಿರಿ
ಈ ಕಡೆ ಇಲ್ಲ, ಹಂಗೆ ಮೂರ ಪಟ್ಟಿ ಎಲ್ಲ. ಹಾಂ,
ಇಲ್ಲ, ಸಿಳ್ಳರ ಹಂಗೆ ಸಿಗ್ತದ.
ಕಟ್ ಮಾಡಿ ಹಾಕಿದ ಮೊಸರಿತ್ತು. ಆ್ಯಕ್ಚುಲಿ ಅದು ಸಲಾಡ್ ಥರ ಇರ್ತದಲ್ವ, ಅದ್ರ ಸಲುವಾಗಿ ಅದು ಇನ್ನೂ ಸೂಪರ್ ಟೇಸ್ಟ್ ಇಡ್ಲತ್ತಿತ್ತು ಮೊಸ್ರಿನ ಕೂಡನೇ. ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ಊಟ ಎಲ್ಲ ಮಾಡಿ ಅಂದ್ರೆ ಸ್ನ್ಯಾಕ್ಸ್ ಅದು ದೋಸೆ ಎಲ್ಲ ತಿನ್ನಿಸಿ ಮೇಲೆ ಅಮ್ಮಗೂ ಡ್ಯಾನ್ಸ್ ಕ್ಲಾಸಿಗೆ ಒಯ್ದು ಬಿಟ್ಟು ಬಂದಿದ್ನ. ಬಿಟ್ಟು ಬಂದಿದ ಮೇಲೆ ಇದು ಬ್ಲಾಗು. ಯಾಕಂದ್ರೆ 7:30ಗೆ ಹಂಗೆ ಬರ್ತಾಳೆ ಅಮ್ಮು. ಆಕೆ ಬಂದಿದ ಮೇಲೆ ನಾವು ಪೂಜೆ ಮಾಡ್ಬೇಕಂದಿದ್ದೇವಲ್ವ, ಆ್ಯಕ್ಚುಲಿ ಸಂಡೇನೇ ಮಾಡ್ಬೇಕಂದಿದ್ದೇವೆ. ಮಾಡ್ಲಕ್ಕ ಅಂದ್ರೆ ಮಂಡೇ ದಿನ ಮಾಡು, ಚಂದದ ದಿನ ಭೀ ಅಂತಂದು ನಮ್ಮ ಮನ್ಯಾಗ ನಮ್ಮ ಮಾಮಿ ಅದು ಹೇಳೋರು. ಹಾಗಾಗಿ ನಾ ಸಂಡೇ ಬೈಕ್ ತೊಳೆದ್ರು ಭೀ ಮಂಡೇ ದಿನ ಸ್ವಲ್ಪ ಸ್ಕೂಲಿಗೆ ಅದು ಓಡಾಡಿದ ಮೇಲೆ ಭೀ ಮತ್ತು ಮಂಡೇ ಮಾಡ್ಬೇಕು ಅಂದ್ಕೊಂಡಿದ್ದೇವೆ. ನಾನು 6ಕ್ಕೆ ಹಂಗೆ ಮಾಡಮ್ಮಿ ಅಂದ್ರೆ ಇಲ್ಲ ಅಮ್ಮು ಇಲ್ಲ, ಅಮ್ಮು ಬಂದ ಮೇಲೆ ಮಾಡ್ಲಾ ಬರ್ತದೆ ಅಂತಂದು. ಯಾಕಂದ್ರೆ ನಮ್ಮ ಮನ್ಯಾಗ ಏನು ಪೂಜೆ ಮಾಡ್ರು ಭೀ ಇಬ್ಬರು ಹೆಣ್ಮಕ್ಳು ಇಲ್ದೇ ಮಾಡಲೇ ಮಾಡಲ್ಲ. ಅದ್ರಾಗ ಭೀ ಸ್ಪೆಷಲ್ ಅಂದ್ರೆ ಅಮ್ಮು, ಆಕಿನೇ ಮಾಡಬೇಕು. ಹಾಗಾಗಿ ಇನ್ನು ನಾನು ಈ ಕಡೆ ಗಂಧದ ಹಚ್ಕೋತಾ ಹೋದ್ರೆ ಅವರಿಬ್ಬರು ಕುಂಕುಮ ಹಚ್ಕೊಂಡು ಹೊಂಟಿರು ಗಾಡಿಗೆ. ಅಂದ್ರೆ ಕುಂಕುಮ ಸೆಂಟ್ರದಾಗ ಕುಂಕುಮ ಹಚ್ಬೇಕಲ್ವ, ಅದೆಲ್ಲ ಹಚ್ಕೋತಾ ಹೊಂಟಿರು ಜಾನು ಅಮ್ಮು. ಇನ್ನು ಜಾನುಗೆ ಏನಪ್ಪ ಅಂದ್ರೆ ನನಗೆ ಮಾಡ್ಲಕ್ಕೆ ಬಿಡಲಾಗ್ಯಾರ ಇವರು ಅಂತಂದು. ಆ್ಯಕ್ಚುಲಿ ಆಕಿ ಭೀ ಮಾಡ್ಬೇಕಂತಂದ್ರೆ ಕುಂಕುಮ ಹಚ್ಬೇಕಂದ್ರೆ ಅಮ್ಮು ಕೊಡಲಾಗ್ಯಾಳು. ಹಾಗಾಗಿ ಆಕಿ ದೂರ ನಿಂತಾಳ, ಅಗರಬತ್ತಿ ಅದೆಲ್ಲ ಆಕಿನೇ ಹಚ್ತಾಳ. ಇನ್ನು ಇದೇ ಥರ ಮಾಡಿ ಅಂದ್ರೆ ನನ್ನ ಬೈಕ್ ಕೂಡ ನಮ್ಮ ಮನೆಯವ್ರ ಬೈಕ್ ಭೀ ಹಂಗೆ ಸ್ವಲ್ಪ ಈ ಬಾಜುನೇ ಅದಲ್ವ, ಅದಕ್ಕೆ ಭೀ ಸ್ವಲ್ಪ ಕುಂಕುಮ ಗಂಧ ಹಚ್ಚಿ ಪೂಜೆ ಮಾಡಿದ್ರಾಯ್ತು ಅಂತಂದು. ಯಾಕಂದರೆ ಎರಡು ಭೀ ನಮ್ಮದೇ. ಈಗ ನಾವು ಬೈಕಿಗೆ ಎಷ್ಟು ಚಂದ ನೋಡ್ಕೊಂಡ್ರೆ ಅದನ್ನು ಭೀ ನಮ್ಗೆ ಅಷ್ಟೇ ಚಂದ ಒಯ್ತದಲ್ವ. ಹಾಗಾಗಿ ಆ್ಯಕ್ಚುಲಿ ತಂದಿದ ಮೇಲೆ ಇದೇ ಫಸ್ಟ್ ಡೇ ನಾ ಅಂದ್ರೆ ಸಂಡೇ ದಿನ ತೊಳೆಯೋ ಟೈಮಿಗೆ ನಮ್ಗೆ ಪಂಚರ್ ಆಗಿದ್ದು ಗೊತ್ತಾಯಿತು. ನನ್ನ ಸ್ಕೂಟಿ ಅದ್ರ ಇಷ್ಟು ಉದ್ದಕ್ಕೊಂದು ಮಳೆ ಹೊಕ್ಕಿತ್ತು. ಹಾಗಾಗಿ ಅದಕ್ಕೆಲ್ಲ ತೆಗೆಸ್ಕೊಂಬಂದಿರು ನಮ್ಮ ಮನೆಯವರು ಮಂಡೇ ದಿನ ಮುಗಿಸ್ಕೊ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಎಲ್ಲ ಮಾಡಿ. ಈ ಕಡೆ ಹೂವಿನ ಹಾರ ಭೀ ತೊಗೊಂಡು ಬಂದಿರು. ಆ್ಯಕ್ಚುಲಿ ಅಷ್ಟು ತರ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನನ್ಗೆ ಬೇಕು ಅಂದಿ ಸಲುವಾಗಿ ತೊಗೊಂಡು ಬಂದಾರ. ಅಂದ್ರೆ ನಾನು ಹೂವಿನ ಹಾರ ತರಲ್ದ್ರು ಇತ್ತು ಖರೆ, ಹೂವು ಅಂದ್ರೆ ಹೂವಾರ ತೊಗೊಂಬರ್ರಿ, ಚೆಂಡು ಹೂವು ತೊಗೊಂಬರ್ರಿ, ನಾನೇ ಹಾರ ಮಾಡ್ಕೋತೀನಿ ಅಂತ ಅಂದಿದ್ದ. ಹಾಗಾಗಿ ಇಲ್ಲ ಎಲ್ಲಿ ಮಾಡ್ಕೋತ ಕೂಡ್ತಿ ಅಂತಂದು ಮತ್ತು ಅವರೇ ಹೊರಗಿಂದ ಇರ್ತದಲ್ವ ಮಾಡಿದೆ, ಅದೇ ಹಾರ ತೊಗೊಂಡು ಬಂದಾರ. ಇಲ್ಲಿ ನಮ್ಮ ಜಾನು ಏನಪ್ಪ ಅಂದ್ರೆ ಊದಿನ ಕಡ್ಡಿ ಹಚ್ಲತ್ತಾಳ. ಆಕಿಂದಕಿ ಊದಿನ ಕಡ್ಡಿಯಲ್ಲಿ ದೀಪ ಆರತಿ ತಂದಿಟ್ಟಿದ ಅಂದ್ರೆ ಆರತಿಗೆ ಭೀ ಅಂದ್ರೆ ಒಂದೇ ದೀಪ ಹಚ್ಚಿದ ಅಂದ್ರೆ ಅವೆಲ್ಲ ಆರತಿ ಸಾಮಾನೆಲ್ಲ ಮ್ಯಾಗವ. ಈಗ ನಾನು ನಮ್ಮ ಮನ್ಯಾಗ ಏನಾರ ಪೂಜೆ ಅದು ಮಾಡೋದಿದ್ರೆ ಎಲ್ಲ ಕೆಳಗೆ ಇಟ್ಕೊಂಬೋದು, ಅವೆಲ್ಲ ಮ್ಯಾಗವ. ಹಾಗಾಗಿ ಅವು ದೇವ್ರ ಬಲ್ಲಿಂದ ಒಂದು ದೀಪ ತೊಗೊಂಡು ಬಂದು ಆರತಿ ಮಾಡವಂತ ಇಟ್ಟಿದ. ಅದಕ್ಕೆ ದೀಪಲಿಂತ ಊದಿನ ಕಡ್ಡಿ ಅದು ಹಚ್ಚಿ ಮಾಡ್ಲತ್ತಾಳ ಇನ್ನು ಜಾನು ಆರತಿ ಅದು. ಇನ್ನು ನಾನು ಸ್ಕೂಟಿಗೆ ಹೂವು ಅದು ಹಾಕ್ಲತ್ತಿದ. ಆ್ಯಕ್ಚುಲಿ ನಮ್ಮ ಮನೆಯವರು ವೀಡಿಯೋ ಶೂಟ್ ಮಾಡ್ಲತ್ತಿರು, ಯಾವ್ರು ಸುಟ್ಟದ ಗೊತ್ತಿಲ್ಲ, ಬಟ್ ಅವರು ಫೋನ್ ತೊಗೊಂಡು ವೀಡಿಯೋ ಶೂಟ್ ಮಾಡತ್ತಾರ. ಇದ್ರೊಳಗೆ ಭೀ ನಾನು ಅಂದೀನಿ ಒಂದೊಂದು ತಲ್ಲಿ ವೀಡಿಯೋ ಏನಪ್ಪ ಅಂದ್ರೆ ಸ್ವಲ್ಪ ಕೆಳಗಾಗ್ಯದ, ಹಾಗಾಗಿ ಯಾವ ಥರ ಶೂಟ್ ಮಾಡೀರಿ ಅಂತ. ಅದಕ್ಕೆ ಅವರು ವೀಡಿಯೋ ಶೂಟ್ ಮಾಡಲ್ಲ ಯಾವತ್ತು ಭೀ. ನಾ ಮಾಡ್ದಂದ್ರೆ ನೀ ಏನರ ಒಂದು ಹೇಳ್ತಿ ಅಂತಾರೆ. ಹಾಗಾಗಿ ಇದು ಕರೆಕ್ಟು ಮಾಡ್ಯಾರ. ಅಲ್ಲಿ ಅಲ್ಲಿ ಒಂದು ಸ್ವಲ್ಪ ಓನ್ಲಿ ಗಾಡಿನೇ ತೊಗೋಬೇಕಂತ ಆ ಥರ ತೊಗೊಂಡಾರ. ಇನ್ನು ಫೈನಲಿ ಹೂವಿನ ಹಾರ ಹಾಕಿ ಇನ್ನು ಊದಿನ ಕಡ್ಡಿ ಹಚ್ಚಿ ಆರತಿ ಮಾಡೋದಷ್ಟೇ. ಯಾಕಂದ್ರೆ ಇನ್ನು ತೆಂಗು ಅದು ಏನು ತೊಗೊಂಡು ಬಂದಿರಲಿಲ್ಲ ನಮ್ಮ ಮನೆಯವರು. ಹಾಗಾಗಿ ಯಾಕಂದ್ರೆ ನಾವು ಆಲ್ರೆಡಿ ಒಂದು ಸರ್ತಿ ಹೊಡೆದಿದ್ದೇವೆ. ಇನ್ನು ಸ್ಕೂಟಿ ಬೈಕು ಎರಡು ತೊಗೊಂಡು ಹೋಗಿ ಪೂಜೆ ಮಾಡಿಸ್ಕೋಬೇಕು ಎಂಬ ಪ್ಲ್ಯಾನಿಂಗ್ದಾಗ ಇದ್ದೀವಿ, ಅಂದ್ರೆ ಎಲ್ಲರೂ ಗುಡಿಗೆ ಹಂಗೆ. ಅದ್ರ ಸಲುವಾಗಿ ಸುಮ್ಮ ಸಿಂಪಲ್ ಮಾಡಿದ್ದೇವೆ. ಹಿಂಗೆ ಹಿಡಿಬೇಕು, ಈ ಕೈ ಹಿಡಿಬೇಕದು.
ಹೋಗ್ಬೋದಕ್ಕ. ಹ್ಞೂ.
ಮಾಡು, 5 ಸರ್ತಿ ಮಾಡು. ಹಳ್ಳು ಹಳ್ಳು ಹಳ್ಳು.
ಪಾಪ.
ಸಾಕು ಸಾಕು ಸಾಕು.
ಪಪ್ಪ ಪಪ್ಪ.
ಊದಿನ ಕಡ್ಡಿನ ಅಯ್ಯಪ್ಪ.
ಏ, ಟೈರಿಗೆ ಹೊಡೆತದ ಅದು.
ನಾ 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 ನಾ.
ಕೇಟ ಅಂತ. ಏಕೆ ಗಿಡದ ಹಚ್ಚಲಿಗ ಐ ಅಲ್ಲ ಮಾಡಲ್ಲ.
ಹಿಡ್ಕೊರಿ ಇಬ್ರು, ಹಿಡ್ಕೊರಿ, ಬಗ್ರ ಜರತ್ತದ. ಹಾಂ, ಮಾಡ್ರಿ. ಎಲ್ಲಿ ಭೀ ಬೀಳಬಾರ್ದು, ನಮ್ಮ ಮಮ್ಮಿ ನಮಗೆ ಚಂದ ಒಯ್ಲಿ ಅಂತ ಬೇಡ್ಕೊರಿ.
ಪಪ್ಪ.
ಎಲ್ಲಿ ಪಂಕ್ಚರ್ ಆಗ್ಬಾರ್ದು.
ಪಪ್ಪಂದು ಭೀ. ತಿರ್ಸ್ರಿ, ತಿರ್ಸ್ಬೇಕದು. ಬೇಡ. ಇನ್ನು ಇದೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು, ಮಿನಿ ವ್ಲಾಗ್ ಅನ್ಕೋಬೋದು. ಯಾಕಂದ್ರೆ ಶಾರ್ಟ್ ಶಾರ್ಟ್ ಹಾಕ್ಲತ್ತೀನಲ್ವ, ಸಣ್ಣ ಸಣ್ಣ ಹಾಕ್ಲತ್ತೀನಿ. ಹಾಗಾಗಿ ಯಾಕಂದ್ರೆ ನಿಮಗೆ ಭೀ ನೋಡೋರಿಗೆ ಭೀ ಇಂಟ್ರೆಸ್ಟ್ ಬರಬೇಕು, ಇನ್ನು ನನಗೆ ಭೀ ಸ್ವಲ್ಪ ಇಂಟ್ರೆಸ್ಟ್ ಆಗಬೇಕಲ್ವ, ಅದ್ರ ಸಲುವಾಗಿ. ಇನ್ನು ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಲೈಕು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿರಿ. ಇದೇ ಥರ ವೀಡಿಯೋಗಳು ಬರ್ತಾವೆ, ವೀಡಿಯೋಗಳು ನೋಡಿರಿ, ಸಪೋರ್ಟ್ ಮಾಡಿರಿ. ಓಕೆನಾ? ಬಾಯ್ ಬಾಯ್.